Hi hello welcome to Yashu Nalapaaka. ನಾವಿವತ್ತು ರವೆ ಉಂಡೆ ಮಾಡೋದನ್ನ ತೋರಿಸ್ತೀನಿ ಬನ್ನಿ, ಹೇಗೆ ರವೆ ಉಂಡೆ ಮಾಡೋದು ಅಂತ. ಮೊದಲಿಗೆ ಒಂದು ಸ್ಪೂನು ತುಪ್ಪನ ಹಾಕ್ಕೊಂಡು ಅದಕ್ಕೆ ಡ್ರೈ ಫ್ರೂಟ್ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊತೀನಿ. ಡ್ರೈ ಫ್ರೂಟ್ಸ್ ಏನೇನಂತ ಅಂದರೆ ದ್ರಾಕ್ಷಿ ಮತ್ತು ಗೋಡಂಬಿ ಅಷ್ಟೇ ಹಾಕಿದ್ದೀನಿ. ಅದು ಬಿಸಿ ಆಗಲಿ ತುಪ್ಪ. ಅದಕ್ಕೇನೆ ಅದೇ ತುಪ್ಪಕ್ಕೇ ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ತುಪ್ಪದಲ್ಲಿ ಹುರಿದು ಎತ್ತಿಟ್ಕೊಂಡಿದ್ದೀನಿ ಡ್ರೈ ಫ್ರೂಟ್ಸ್ನ. ನಂತರ ಅರ್ಧ ಕೆ ಜಿ ರವೆನ ನಾನು ಇದೇ ಬಾಣಲೆಗೆ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಇದು ರವೆನ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಬೇಕು. ನಾನು ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಚೆನ್ನಾಗಿ ಕೆಂಪು ಹುರ್ಕೊಬೇಕು, ಘಮ ಘಮ ಅಂತ ಸ್ಮೆಲ್ ಬರಬೇಕು, ಆ ಥರ ಹುರ್ಕೊಬೇಕು ರವೆನ. ಇಲ್ಲ ಅಂದರೆ ಹಸಿ ಹಸಿ ಅನಿಸುತ್ತೆ, ತಿನ್ಲಿಕ್ಕೆ ಚೆನ್ನಾಗಿ ಅನಿಸಲ್ಲ. ಒಂದು ಏಳರಿಂದ ಎಂಟು ನಿಮಿಷ ರವೆನ ಹುರಿಬೇಕಾಗುತ್ತೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು. ತುಂಬ ಹೈ ಫ್ಲೇಮಲ್ಲಿ ಇಟ್ಟು ರವೆನ ಹುರಿಬಾರ್ದು. ಇದಕ್ಕೆ ಇನ್ನೊಂದು ಸ್ಪೂನು ತುಪ್ಪನ ಹಾಕ್ಕೊಂಡು ಲಾಸ್ಟ್ ಫೈನಲಿ ಎಲ್ಲ ರವೆ ಹುರಿದಾಗಿದೆ ನೋಡಿ, ಕೆಂಪಾಗಿ ಹುರಿದಿದ್ದೀನಿ, ಹುರಿದಿದ್ದಾಗಿದೆ. ಅದಕ್ಕೇನೆ ತುಪ್ಪ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅರ್ಧ ಕೆ ಜಿ ರವೆಗೆ ಒಂದು ಮುನ್ನೂರು ಗ್ರಾಮಷ್ಟು ನಾನು ಸಕ್ಕರೆನ ಹಾಕ್ತಾಯಿದ್ದೀನಿ. ನೋಡಿ, ಅದರೊಳಗಡೆನೆ ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಸಕ್ಕರೆ ಬಿಸಿಗೆ ಮೆತ್ತಗಾಗತ್ತೆ, ಮೆತ್ತಗಾಗಲಿ. ನೋಡಿ, ತುಂಬ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಈ ಸಕ್ಕರೆನ ಈ ಥರ ಕೈ ಆಡಿಸ್ಬೇಕು ರವೆ ಜೊತೆ. ಅದಕ್ಕೇ ಒಂದು ಅರ್ಧ ಹೋಳು ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಅದರೊಳಗಡೆನೆ ಸೇರಿಸ್ತಾ ಇದ್ದೀನಿ.
ಅದನ್ನು ಲೈಟಾಗಿ ಹುರ್ಕೊಳ್ಳೋಣ. ಇದು ಕೂಡ ಲೋ ಫ್ಲೇಮಲ್ಲೇ ನಾನು ಫ್ರೈ ಮಾಡ್ತಾಯಿದ್ದೀನಿ. ಸಕ್ಕರೆ ಹಾಕಿರೋದ್ರಿಂದ ನೋಡಿ ಇವಾಗ ಮೆಲ್ಟ್ ಆಗಿದೆ ಸಕ್ಕರೆ ಎಲ್ಲ. ನೋಡಿ, ಕೊಬ್ಬರಿ ಮತ್ತು ಸಕ್ಕರೆ ರವೆ ಎಲ್ಲ ಒಟ್ಟಿಗೆ ಹಾಕಿ ಹುರಿತಾ ಇರೋದ್ರಿಂದ ಮೆತ್ತಗಾದಂಗಾಗಿದೆ ನೋಡಿ. ಇದಕ್ಕೇನೆ ಪುಡಿ ಮಾಡ್ಕೊಂಡಿರೋಂತಹ ಒಂದು ನಾಲ್ಕು ಏಲಕ್ಕಿನ ನಾನು ಸೇರಿಸ್ತಾ ಇದ್ದೀನಿ. ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ತುಪ್ಪ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ, ನಾನೊಂದು ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದರೊಳಗಡೆನೆ ಹುರಿದಿರೋಂತಹ ಗೋಡಂಬಿ ಮತ್ತು ದ್ರಾಕ್ಷಿನ ನಾನು ಸೇರಿಸ್ತಾ ಇದ್ದೀನಿ ಫೈನಲಿ. ನೀವು ಬೇಕಾದರೆ ಪಿಸ್ತಾ, ಬಾದಾಮಿ ಆ ಥರ ಯಾವ ಡ್ರೈ ಫ್ರೂಟ್ ಬೇಕಾದರೂ ನೀವು ಇದಕ್ಕೆ ಆ್ಯಡ್ ಮಾಡ್ಕೊಬೋದು. ನಾನು ಗೋಡಂಬಿ ಮತ್ತು ದ್ರಾಕ್ಷಿ ಮಾತ್ರ ಸೇರಿಸ್ಕೊಂಡಿದ್ದೀನಿ. ಈಗ ಒಂದು ಕಡೆ ಹಾಲನ್ನು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈ ಕಡೆ ಹಾಲನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ರವೆ ಉಂಡೆ ಮಾಡಲಿಕ್ಕೆ ಹಾಲು ಬೇಕಲ್ವಾ, ಹಾಗಾಗಿ ನೋಡಿ ಹಾಲು ಕೂಡ ಕಾದಿದೆ. ಈಗ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಹಾಲು ಗಟ್ಟಿಯಾಗಿರಬೇಕು ನೋಡಿ, ತುಂಬ ಬಿಸಿ ಇದೆ. ಇದು ನಿಮಗೆ ಎಷ್ಟು ಬೇಕಷ್ಟು ರವೆ ಉಂಡೆ ಮಾಡಲಿಕ್ಕೆ ನೀವು ತುಂಬ ಮೆತ್ತಗಿರಲಿ ಅನ್ನೋದಾದರೆ ಜಾಸ್ತಿ ಸಹ ಹಾಲನ್ನ ಹಾಕ್ಕೊಳ್ಳಿ. ಗಟ್ಟಿ ಇರಬೇಕು ಅಂದರೆ ಸ್ವಲ್ಪ ಕಮ್ಮಿ ಹಾಲನ್ನ ಹಾಕ್ಕೊಳ್ಳಿ. ನೋಡಿ, ಸ್ವಲ್ಪ ಹಾಲು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಹಾಲು ಹಾಕೋಕೆ ಹೋಗ್ಬೇಡಿ, ಬೇಗ ತೆಳುವಾಗ್ಬಿಡುತ್ತಿದು, ಉಂಡೆ ಬರಲ್ಲ. ನೋಡ್ಕೊಂಡು ಹಾಕ್ಕೊಳ್ಳಿ. ಈ ಥರ ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಹ್ಞೂ ನೋಡಿ ಈ ಥರ ಉಂಡೆನ ನಿಮ್ಗೆ ಎಷ್ಟು ಗಟ್ಟಿ ಬೇಕಷ್ಟು ಗಟ್ಟಿ ಮಾಡ್ಕೊಳ್ಳಿ. ನೋಡಿ, ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಹಿಂಗೆ ಮಾಡಿದ್ರೂ ಉಂಡೆ ಒಡ್ಕೊಳ್ಳೋದಿಲ್ಲ. ನೋಡಿ, ಈಗ ರವೆ ಉಂಡೆ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.